Hello my viewers, ಎಷ್ಟು ಜೋರು ಮಳೆ ಬರ್ತೈತೆ ನೋಡಿ. ನಿನ್ನೆ ಗೊತ್ತೇ ಆಗಲಿಲ್ಲ ಮಳೆ ಬರೋದು. ಊಟ ಮಾಡಿ ಜಸ್ಟ್ ಸ್ವಲ್ಪ ಮಲ್ಕೊಳ್ಳೋಣ ಅಂದ್ಬಿಟ್ಟು ಮಲ್ಕೋತಾ ಇದ್ದೆ. ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಗಾಡಿ ಫುಲ್ ವಾಶಿ ಆಗ್ತೈತೆ. ನೋಡ್ತಾ ಇರ್ಬೋದು ಎಷ್ಟು ದಪ್ಪ ದಪ್ಪ ಹನಿ ಬಂತು. ಒಂದು ಒನ್ ಅವರ್ ಅನ್ ಒನ್ ಅವರ್ ಮೇಲೇ ಬಿತ್ತು ಮಳೆ ಅಂತೂ. ಸಖತ್ತು ಜೋರು ಮಳೆ ಬರ್ತಿತ್ತು. ನೋಡಿ ನೋಡ್ತಿದ್ದಂಗೆ ಅಷ್ಟು ಜೋರು ಮಳೆ ಆಯಿತು. ನೋಡಿ ಅಲ್ಲಿ ಎರಡು ಮರ ಇದಾವೆ, ಅಲ್ಲಿ ಕಾಣಿಸ್ತಾನೆ ಇಲ್ಲ, ಅಷ್ಟು ಮಳೆ ಬರ್ತಾ ಇತ್ತು. ಮಳೆ ಬಂದಾಗ ಏನಾದರೂ ಸ್ನ್ಯಾಕ್ಸ್ ಆಗಿ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನಿಸುತ್ತೆ. ಮನೇಲಿ ನೋಡಿದೆ ಏನೂ ಇರಲಿಲ್ಲ. ಆಚೆ ಹೋಗಿ ತೊಗೊಬರೋಕ್ಕೂ ಆಗಲ್ಲ, ಫುಲ್ ಮಳೆ ಅಲ್ವಾ. ಹಾಲಿತ್ತು, ಕಾಫಿ ಮಾಡೋಣ ಅಂದ್ಬಿಟ್ಟು ಕಾಫಿ ಇಟ್ಟೆ. ಇವರಿಬ್ಬರು ಮಲ್ಕೊಂಬಿಟ್ಟಿದ್ದಾರೆ. ಹಾಗೆ ಮಳೆ ಬಂತು, ಕಾಫಿ ಕುಡಿತಾ ಕುಡಿತಾ ಡ್ರಾಯಿಂಗ್ ಮಾಡೋಣ ಅನ್ನಿಸ್ತು. ಸೊ ಡ್ರಾಯಿಂಗ್ ಮಾಡ್ತಾಯಿದ್ದೆ. ಇದು ಬಂದು ನನ್ನ ಡ್ರಾಯಿಂಗ್ ಬುಕ್ಕು. ಇದನ್ನು ಜಸ್ಟ್ ಅವಾಗ ಕೂತ್ಕೊಂಡು ಮಾಡಿದ್ದು. ಇದು ಬಂದು ಫುಲ್ಲು ನನ್ನ ಡ್ರಾಯಿಂಗ್ ಬುಕ್ಕಲ್ಲಿ ಫಸ್ಟಿಂದ ತೋರಿಸ್ತಾ ಇದ್ದೀನಿ. ಏನೇನು ಮಾಡಬೇಕು ಅನಿಸುತ್ತೆ, ನನ್ನ ಮೈಂಡ್ ಸೆಟ್ಟಲ್ಲಿ ಯಾವ ಥರ ಇರುತ್ತೆ. ಬೇಜಾರಲ್ಲಿದ್ದಾಗ ಬೇಜಾರು, ಫುಲ್ಲು ಖುಷಿಯಲ್ಲಿದ್ದಾಗ ಫುಲ್ ಖುಷಿಯಲ್ಲಿ, ಆ ಥರ ಇದ್ದಾಗ ಇದು ಅರ್ಧಂಬರ್ಧ ಆಗ್ಬಿಟ್ಟಿದೆ. ಕಂಪ್ಲೀಟ್ ಮಾಡಿಲ್ಲ, ಮಾಡಬೇಕು ಅಂತ ಟೈಮ್ ಮಾಡ್ತೀನಿ. ಇದು ಬಂದು ಮಳೆ ಬರ್ತಾ ಇದ್ದಾಗ ನೋಡ್ತಾ ನೋಡ್ತಾ ಇಲ್ಲಿ ಬಂದು ನೋಡಿದೆ ಗಿಡಕ್ಕೆ ನೀರು ಹಾಕೋಣ ಅಂದ್ಬಿಟ್ಟು. ಇದು ಬಂದು ಯಾವಾಗಲೂ ಮಕ್ಕಳು ಬೀ ನಿಂಬೆಹಣ್ಣು ಬೀಜ ಹಾಕ್ಬಿಟ್ಟಿದ್ದಾರೆ, ಅದು ಹಂಗೆ ಬೆಳೀತಾ ಬಂದೈತೆ. ಮತ್ತು ಇದು ಕರಿಬೇವಿನ ಗಿಡ. ನಾನು ಗಿಡ ಹಾಕಿದ್ದು ಊರಿಂದ ತಂದಿದ್ದಾಗ ಇದೊಂದು ಗಿಡ ನೋಡಿ, ಇದು ಒಣಗಿಕೊಂಡು ಹೋಗ್ಬಿಟ್ಟೈತೆ ಕಡ್ಡಿ, ಅದ್ರ ಬೇರಿಂದ ಇನ್ನೊಂದು ಬಂದಿದೆ. ಮತ್ತು ಇಲ್ಲೊಂದು ಗಿಡ ಬರ್ತಾ ಇದೆ. ನಾನು ಲಾಸ್ಟ್ ಟೈಮು ಹೇಳಿದ್ದೆ ನಿಮ್ಗೆ, ಯಾವುದೋ ಒಂದು ಬೀಜ ತಂದು ಹಾಕಿದ್ದೆ ಪತ್ರೆ ಗಿಡದ್ದು ಅಂತ. ಇದ್ರಲ್ಲಿ ಹಾಕಿದ್ದೆ, ಅದು ಒಣಗಿಕೊಂಡು ಹೋಯಿತು. ಈಗ ಇದ್ರೊಳಗೆ ಸ್ವಲ್ಪ ಬೀಜ ಹಾಕಿದ್ದೆ ಆವಾಗ, ಇವಾಗ ಅದೇ ಗಿಡ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನನಗೊಂದು ಐಡಿಯಾ ಬಂತು, ಗೊತ್ತಿರಲಿಲ್ಲ ನನಗೂ. ಈ ಥರ ತೆಂಗಿನ ಸಿಪ್ಪೆನ ಗಿಡಕ್ಕೆ ಈ ಥರ ಬೇರೆ ಹತ್ರ ಹಾಕಿದಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಯಿತು. ಇದು ನಂಗೆ ಯಾರೂ ಹೇಳಿರಲಿಲ್ಲ. ಇದು ಆಲ್ರೆಡಿ ಸ್ವಲ್ಪ ದೊಡ್ಡ ಗಿಡ. ಈ ಥರ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ನಾನು ವೀಡಿಯೋ ಮಾಡ್ತಾ ಇರೋದು. ಒಂದ್ಸಲ ನೀವು ಟ್ರೈ ಮಾಡಿ, ಇಲ್ಲ ನಿಮಗೆ ಗೊತ್ತಿದ್ದರೆ ತುಂಬ ಒಳ್ಳೆಯದು. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ಈ ಥರ ಮಾಡಿದರೆ ಗಿಡ ಇನ್ನೂ ಚೆನ್ನಾಗಿ ಬಂದಿದೆಯಾ ಅಲ್ವಾ ಅಂತ. ಎಷ್ಟು ಗಿಡಗಳು ಹಾಕಿದ್ದೆ, ಎಷ್ಟು ಬೀಜಗಳು ಕೂಡ ಎಲ್ಲ ಹಾಕಿದ್ದೆ ಸೀಡ್ಸಿಂದು, ಬಂದೇ ಇರಲಿಲ್ಲ. ಇದು ಸುಮ್ಮನೆ ನೋಡೋಣ ಒಂದ್ಸಲ ಹಾಕೋಣ ಅಂದ್ಬಿಟ್ಟು ಮಾಡಿದೆ, ಚೆನ್ನಾಗಿ ಬರ್ತಾಯಿದೆ. ಇರಲಿಲ್ಲ ಬೆಳಗ್ಗೆ ನೋಡಿದಾಗ, ಈಗ ನೋಡಿದ್ರೆ ಇಲ್ಲಿ ರೋಡಲ್ಲಿ ಬಿದ್ದಿದೆ. ಹಾಂ, ಇದೇನಪ್ಪ ಒಂದೇ ಒಂದು ಶೂ ಐತೆ, ಸ್ಕೂಲ್ಗೆ ಹಾಕೊಂಡು ಹೋಗಿ ಮತ್ತೆ ಇನ್ನೊಂದು ಶೂಸ್ ಕೊಡಿಸ್ಬೇಕಾ ಅಂತ ತಲೆ ಕೆಡಿಸ್ಕೊತಾ ಇದ್ದೆ. ಬುಜ್ಜು ಶೂಸ್ನ ಏನು ಕಚ್ಚ ಇದೆ ಅಂತ ಗೊತ್ತಿಲ್ಲ, ಫುಲ್ ಎಲ್ಲ ಕಚ್ಚಾಕ್ಬಿಟ್ಟೈತೆ. ಮೊಟ್ಟೆ ನೋಡ್ತೀನಿ, ಇದು ಇದು ಚಿಕ್ಕ ಚಿಕ್ಕ ಮೊಟ್ಟೆ, ಓಕೆನಾ? ನೋಡಿ ಇದ್ರೊಳಗೈತೆ ದೊಡ್ಡ ಮೊಟ್ಟೆ.
My god!
ಇನ್ನೂ ಅಂದರೆ ಗಟ್ಟಿ ಬಂದಿಲ್ಲ ಶೆಲ್ಸ್ ಎಲ್ಲ.
ಏನ್ ಮಾಡ್ಬೇಕು?
ಇದನ್ನ ಅದ್ರೊಳಗೆ ಇದು ನೋಡಿ, ಈ ಥರ ಕಂಡ್ರೆ
ಹ್ಮ್.
ನೋಡು, ಒಂದು ಸ್ವಲ್ಪ ತೆಳ್ಳು ಒಳಗಡೆ ಇರೋದಿಲ್ಲ ಹೆಂಗೆ ಕಾಣುತ್ತೆ.
ಹಾ.
ತುಂಬ ವೈಟ್ ಕಂಡ್ರೆ ಏನು ಶೇಡಿಂಗ್ ಕಾಣಿಸ್ತಾ ಇಲ್ಲ ಅಂದರೆ ಚೆನ್ನಾಗಿ ಆಗೈತೆ ಮೊಟ್ಟೆ ಅಂತ. ಇದು ಮೊಟ್ಟೆ ಚೀಲ.
ಹ್ಮ್.
ಗೊತ್ತಾ ಇದೇನು?
ಗೊತ್ತಿಲ್ಲ. ಹಾ, ಇದು ಎದೆ ಎದೆ.
ಗುಂಡಿಗೆ ಆಟ್ ಇದು ಲಿವರ್.
ಹ್ಮ್. ಜುಟ್ಟಲ್ಲಿ ಬ್ರೈನ್ ಇಲ್ಲಮ್ಮ.
ಬ್ರೈನ್. ಸಂಡೇ ಆಗಿರೋದ್ರಿಂದ ಚಿಕನ್ ತೊಗೊಂಬಂದು ಮೊಟ್ಟೆ ಕೋಳಿ ತಂದಿದ್ದೆ, ಮಾಡಿಬಿಟ್ಟು ತಿಂತಾಯಿದ್ದೀನಿ. ಇನ್ನು ಇದು ಬಂದು ಕಾಯಿ. ಅವಾಗ ಚಿಕ್ಕ ಹುಡುಗರ್ನಾಗ ನಾವು ಕಾಯಿ ಹೊಡೆದಾಗೆಲ್ಲ ಈ ಥರ ಕವ್ರ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ ಆಗೋದು. ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿತ್ತು. ಹಾಗೆ ಇದೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಊಟ ಎಲ್ಲ ಮುಗಿಸಿ ಮಂಜುಮಲೈ ಮೂವಿ ನೋಡೋಣ ಅಂತ ಕೂತ್ಕೊಂಡು, ತುಂಬಾ ಚೆನ್ನಾಗಿದೆ, ಕ್ರೇಝಿ ಮೂವಿ, ಒಂದು ಸ್ವಲ್ಪನೂ ಬೋರಿಂಗ್ ಆಗೋಲ್ಲ. ಫುಲ್ಲು ಸ್ವಲ್ಪ ನನಗೂ ಫೀಲಿಂಗು ಭಯ ಭಯದಲ್ಲೇ ಇತ್ತು. ಇದೆಲ್ಲ ನೋಡಿ ಇವತ್ತು ಭಾನುವಾರದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.